ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಗಂಡ ಹೆಂಡತಿ ಮಧ್ಯೆ ಜಗಳ ಆಗಿ ಗಂಡ ಹಾಗೂ ಹೆಂಡತಿ ಇವರಿಬ್ಬರಲ್ಲಿ ಯಾರು ಯಾರನ್ನ ಬಿಟ್ಟು ಹೋಗಿದ್ರು ಅಂಥವ್ರು ಈ ತಂತ್ರಸಾರವನ್ನು ಮಾಡಿದರೆ ಸಾಕು, ನಿಮ್ಮ ಗಂಡ ಹೆಂಡತಿ ಮಧ್ಯೆ ಏನೇ ಜಗಳ, ಮನಸ್ತಾಪ, ಕಿರಿಕಿರಿ, ಕಿತ್ತಾಟ ಇದ್ರೂ ಅದು ದೂರ ಆಗಿ ಗಂಡ ಹೆಂಡತಿ ಒಂದಾಗ್ತಾರೆ. ನೀವು ಈ ತಂತ್ರಸಾರವನ್ನು ಮಾಡೋದಕ್ಕೆ ಒಂದು ಬಿಳಿ ಹಾಳೆ, ಮಾರ್ಕರ್ ಪೆನ್ನು, ಒಂದು ತೆಂಗಿನಕಾಯಿ, ಹಳದಿ ದಾರವನ್ನು ತಗೋಬೇಕಾಗುತ್ತೆ. ಫಸ್ಟ್ ನೀವು ಒಂದು ಬಿಳಿ ಹಾಳೆ ಮೇಲೆ ಮಾರ್ಕರ್ ಪೆನ್ನಿಂದ ವಿಡಿಯೋದಲ್ಲಿ ತೋರಿಸ್ತಾ ಇರೋ ರೀತಿ ಬರ್ಕೋಬೇಕು. ಒಂಬತ್ತು ಬಾಕ್ಸನ್ನು ಹಾಕಬೇಕು. ಮೊದಲ ಬಾಕ್ಸಲ್ಲಿ ಕ್ಲೀಮ್ ಅಂತ ಬರೆದು ಎರಡನೇ ಬಾಕ್ಸಲ್ಲಿ ನಿಮ್ಮ ಗಂಡನ ಹೆಸರನ್ನು ಬರೀರಿ. ಮೂರನೇ ಬಾಕ್ಸಲ್ಲಿ ಕ್ಲೀಮ್ ಅಂತ ಬರೆದು ಮಧ್ಯ ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಅದರ ಕೆಳಗೆ ಮೂರು ಬಾಕ್ಸಲ್ಲಿ ಕ್ಲೀಮ್ ಅಂತ ಬರೆದು ಹೆಂಡತಿ ಹೆಸರನ್ನು ಬರೆದು ಮತ್ತೆ ಕ್ಲೀಮ್ ಅಂತ ಬರಿಬೇಕು. ಬರೆದ ಆದಮೇಲೆ ಈ ಒಂದು ಯಂತ್ರ ಬರೆದಿರುವಂಥದ್ರ ಮೇಲೆ ಕುಂಕುಮವನ್ನು ಹಾಕಿ ತದನಂತರ ಇದನ್ನು ಫೋಲ್ಡ್ ಮಾಡಿಕೊಂಡು ಏನು ಮಾಡಬೇಕಂದ್ರೆ ತೆಂಗಿನಕಾಯಿ ಮೇಲೆ ಇಟ್ಟು ಹಳದಿ ದಾರದಿಂದ ಸುತ್ತಿ ಇದನ್ನು ನಿಮ್ಮ ಬಲಗೈಯಲ್ಲಿ ಇಲ್ಲ ಎರಡೂ ಕೈಯಲ್ಲಿ ಹಿಡ್ಕೊಂಡು ಗಂಡ ಹೆಂಡತಿ ಇವರಿಬ್ಬರ ಹೆಸರನ್ನು, ಅಂದರೆ ಯಾರು ಇದನ್ನು ಮಾಡ್ತಾ ಇರ್ತೀರಾ, ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಾ ಅವರ ಹೆಸರನ್ನು, ನಿಮ್ಮ ಹೆಸರನ್ನು ಐದು ನಿಮಿಷ ನೀವು ಮನಸ್ಸಿನಲ್ಲೇ ಹೇಳ್ಕೋಬೇಕು. ಐದು ನಿಮಿಷ ಮನಸ್ಸಿನಲ್ಲೇ ನಿಮ್ಮ ಅವರ ಹೆಸರನ್ನು ಮನಸ್ಸಿನಲ್ಲೇ ಪ್ರಾರ್ಥನೆಯನ್ನು ಮಾಡ್ಕೊತಾ ಬರಬೇಕು. ಮಾಡ್ಕೊಂಡು ಆದಮೇಲೆ ಈ ತೆಂಗಿನಕಾಯಿಯನ್ನು ಒಂದು ದಿನ ದೇವ್ರ ಮನೆಯಲ್ಲೇ ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಈ ರೀತಿ ಮಾಡಿ ನೀವು ಈ ಒಂದು ತೆಂಗಿನಕಾಯಿಯನ್ನು ತಗೊಂಡು ಹೋಗಿ ಮಾರನೇ ಬೆಳಗ್ಗೆ ಅರಳಿ ಮರಕ್ಕೆ ಕಟ್ಟಿ ಬರಬೇಕು. ಈ ರೀತಿಯಾಗಿ ನೀವು ಈ ಒಂದು ತಂತ್ರಸಾರವನ್ನು ಯಾವ ದಿನ ಬೇಕಾದ್ರೂ ಮಾಡ್ಬೋದು. ಗಂಡ ಹೆಂಡತಿ ಮಧ್ಯೆ ಜಗಳ ಇದ್ದರೆ ಈ ಒಂದು ತಂತ್ರ ಮಾಡಿ ನೋಡಿ, ಖಂಡಿತ ಇದರಿಂದ ಒಳ್ಳೆಯದಾಗುತ್ತೆ. ಒಮ್ಮೆ ಈ ರೀತಿ ಮಾಡಿ ನೋಡಿ, ಒಳ್ಳೆಯದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭ ದಿನ. ಧನ್ಯವಾದಗಳು.